ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ಐವತ್ಮೂರು. ಅಮ್ಮ ಸತ್ತ ದಿನ ಯುಗಾದಿ ರಂಗೋಲಿ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಅಂದು ಯುಗಾದಿ. ನನಗೆ ವಿಷಯ ತಿಳಿದೊಡನೆಯೇ ಬೆಂಗಳೂರಿನಿಂದ ಮಧ್ಯಾಹ್ನ ಒಂದು ಮೂವತ್ತರ ರೈಲಿನಲ್ಲಿ ಸಖರಾಯಪಟ್ಟಣಕ್ಕೆ ಹೊರಟು ಸಂಜೆ ಆರು ಮೂವತ್ತಕ್ಕೆ ತಲುಪಿದೆ. ಆಗ ತಾನೇ ಗುರುನಾಥರ ತಾಯಿಯ ಶವವನ್ನು ಮನೆಯಿಂದ ತೋಟಕ್ಕೆ ಸಂಸ್ಕಾರಕ್ಕಾಗಿ ಕೊಂಡೊಯ್ಯುತ್ತಿದ್ದರು. ನಾನು ಸೀದಾ ತೋಟಕ್ಕೆ ಹೋದೆ. ಗುಂಡಿ ತೋಡಲು ಜನರ ಅಭಾವವಿತ್ತು. ಬಂದಾಕ್ಷಣ ನನ್ನನ್ನು ಕರೆದು, ಬಾರಯ್ಯ, ಕೆಲಸಕ್ಕೆ ಕೈ ಹಾಕು ಅಂದ್ರು. ಮೂರನೇ ದಿನ ನನಗೊಂದು ಹಿತ್ತಾಳೆ ಪಾತ್ರೆ ದಾನ ನೀಡಿದ್ದು ಅದು ಇಂದಿಗೂ ನನ್ನೊಂದಿಗಿದೆ. ಯುಗಾದಿಯ ಹಿಂದಿನ ದಿನ ರಾತ್ರಿ ತೀರಾ ಅಸ್ವಸ್ಥರಾಗಿದ್ದ ತಾಯಿಯನ್ನು ಕುರಿತು ಗುರುನಾಥರು, ಆಯ್ತಲ್ಲ ಎಲ್ಲವೂ, ಮುಂದೆ ಎಂದಾದರೂ ಸಿಗೋಣ, ಸುಖವಾಗಿ ಹೋಗಿ ಬಾ ಅಂದಿದ್ದರಂತೆ. ರಾತ್ರಿ ಮಲಗಿದ ಅಜ್ಜಿ ಆಮೇಲೆ ಏಳಲಿಲ್ಲ. ಆದರೆ ವಿಷಯ ಎಲ್ಲರಿಗೂ ತಿಳಿದರೆ ಜನ ಹಬ್ಬ ಆಚರಿಸುವುದನ್ನೇ ನಿಲ್ಲಿಸಬಹುದೆಂದು ಯೋಚಿಸಿದ ಗುರುನಾಥರು ತಾಯಿಯ ದೇಹಕ್ಕೆ ದಪ್ಪ ಹೊದಿಕೆ ಹೊದಿಸಿದರು. ಅದು ಹೇಗಿತ್ತೆಂದರೆ ಯಾರೇ ನೋಡಿದರೂ ಅಜ್ಜಿ ಆಯಾಸದಿಂದ ಮಲಗಿದ್ದಾರೇನೋ ಅನ್ನಿಸುತ್ತಿತ್ತು. ಅಷ್ಟೇಕೆ ರಾತ್ರಿ ಇದೇ ಅಜ್ಜಿಯ ಪಕ್ಕವೇ ಮಲಗಿದ್ದ ಒಬ್ಬ ಮಹಿಳೆಗೂ ಕೂಡ ಅಜ್ಜಿ ಸತ್ತು ಹೋದ ವಿಚಾರ ತಿಳಿದಿರಲಿಲ್ಲ. ಊರಿನಲ್ಲಿ ಸಂಶಯ ಬರಬಾರದೆಂಬ ಕಾರಣಕ್ಕಾಗೋ ಏನೋ ರಸ್ತೆ ಮೇಲೆಲ್ಲ ರಂಗೋಲಿ ಬಿಡಿಸಿದ್ದರು. ಜೊತೆಗೆ ಯಾರಾದರೂ ಒಬ್ಬ ಭಕ್ತರನ್ನು ಊರೊಳಗೆ ಕಳಿಸಿ ಹಬ್ಬ ಆಚರಣೆ ಆಯ್ತೋ ಎಂದು ದೃಢಪಡಿಸಿಕೊಂಡು ಆನಂತರ ತಾಯಿ ನಿಧನರಾದ ವಿಚಾರ ತಿಳಿಯುವಂತೆ ಮಾಡಿದರು. ಹಾಗೆಯೇ ಇನ್ನೊಮ್ಮೆ ಇದ್ದಕ್ಕಿದ್ದಂತೆ ನಾಳೆ ಬೆಳಗ್ಗೆ ಹನ್ನೊಂದು ಮೂವತ್ತರ ಒಳಗೆ ಎಲ್ಲರೂ ಊಟ ಮುಗಿಸಿಕೊಳ್ಳಬೇಕು, ಆ ನಂತರ ಊಟ ಮಾಡೋಕಾಗಲ್ಲ ಅಂದರು. ಅಂತೆಯೇ ಮರುದಿನ ಬೆಳಗ್ಗೆ ಹನ್ನೊಂದು ಮೂವತ್ತರ ಒಳಗೆ ಮನೆಯಲ್ಲಿದ್ದ ಎಲ್ಲ ಭಕ್ತರಿಗೂ ಊಟ ಬಡಿಸಿದರು. ಗುರುನಾಥರ ಮಗ ತನ್ನ ಸಂಬಂಧಿಗಳ ಕಾರಿನಲ್ಲಿ ಬೆಂಗಳೂರಿಗೆ ಹೊರಟರು. ದಾರಿಯಲ್ಲಿ ಕಾರು ಸರ್ಕಾರಿ ಬಸ್ಗೆ ಡಿಕ್ಕಿ ಹೊಡೆದಿತ್ತು. ಆ ಕಾರಿನ ಮಾಲೀಕನಿಗೆ ಸುಮಾರು ಆರು ತಿಂಗಳಿನಿಂದಲೂ ನೀನು ಇಲ್ಲಿಗೆ ಸದ್ಯಕ್ಕೆ ಕಾರು ತರಬೇಡ ಅಂತ ಹೇಳ್ತಾನೇ ಇದ್ದರು. ಆದರೂ ಅಂದು ಆತ ಕಾರು ತಂದಿದ್ದರು. ಅದು ತಮ್ಮ ಮಗನಿಗೆ ಆಪತ್ತು ಬರುವುದೆಂದು ಗೊತ್ತಿದ್ದರೂ ಈಶ್ವರೇಚ್ಛೆಯನ್ನು ಯಾರೂ ಮೀರಲಾರದೆಂಬ ನಿಯಮಕ್ಕೆ ತಾವೂ ಕೂಡ ಬದ್ಧರಾಗಿದ್ದರು. ಅಪಘಾತವಾದ ವಿಷಯ ತಿಳಿದ ಮೇಲೂ ಕೂಡ ತನ್ನ ಮಗನೆಂಬ ಯಾವ ಮಮಕಾರವೂ ಅವರಲ್ಲಿ ಕಂಡುಬರಲಿಲ್ಲ. ಆದರೆ ಕರ್ತವ್ಯ ಪ್ರಜ್ಞೆ ಸದಾ ಜಾಗೃತವಾಗಿದ್ದಿತು. ಹಾಗೆಯೇ ತನ್ನ ತಾಯಿ ದೇಹ ಬಿಡುವ ಸಂಗತಿ ಗೊತ್ತಿದ್ದಾಗಲೂ ಅವರೇ ಎಲ್ಲರಿಗೂ ಹೇಳುತ್ತಿದ್ದಂತೆ ಸಮಚಿತ್ತದಿಂದ ಇದ್ದು ನೋವು ನಲಿವು ರಾಗ ದ್ವೇಷ ತಪ್ಪು ಒಪ್ಪುಗಳೆಲ್ಲ ತಮ್ಮ ಮನದ ಭಾವಗಳೇ. ಪಾಪ ಪುಣ್ಯಗಳೆರಡನ್ನೂ ಮೀರಿ ನಾವು ಮುನ್ನಡೆಯಬೇಕು, ಆಗ ಈಶ್ವರ ನಿಮ್ಮೊಡನಿರುವನು ಎಂಬ ಮಾತಿನಂತೆಯೇ ನಡೆದುಕೊಂಡಿದ್ದರು. ನನ್ನ ಹಾಗೂ ಗುರುನಾಥರ ನಡುವೆ ಲೌಕಿಕದಲ್ಲಿ ಗಣನೆಗೆ ಬರುವ ಯಾವ ಸಂಬಂಧವೂ ಇರಲಿಲ್ಲ. ಆದರೆ ಅದಕ್ಕೂ ಮೀರಿದ ಸಂಬಂಧವಿತ್ತು.
ಅದರ ಮರ್ಮವನ್ನು ತಿಳಿದಿದ್ದ ಗುರುಗಳು ನನಗೆ ಉಡುದಾರ ಹಾಕಿದರು, ಜನಿವಾರ ಹಾಕಿದರು ಹಾಗೂ ತಮ್ಮ ಮಗನಂತೆಯೇ ನೋಡಿಕೊಂಡಿದ್ದರು. ಕೊನೆಯವರೆಗೂ ನುಡಿದಂತೆಯೇ ನಡೆದುಕೊಂಡರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಐವತ್ನಾಲ್ಕು, ಕುರವಿನ ಕಥೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಶೃಂಗೇರಿಯ ದಕ್ಷಿಣಾಮ್ನಾಯ ಪೀಠಕ್ಕೆ ತುಂಬಾ ಗೌರವದಿಂದ ನಡೆದುಕೊಳ್ಳುತ್ತಿದ್ದ ಗುರುನಾಥರು ಜಗದ್ಗುರುಗಳು ಎಲ್ಲೇ ಹೋದರೂ ಆ ಸ್ಥಳಕ್ಕೆ ಭೇಟಿ ನೀಡುತ್ತಿದ್ದುದು ಸಾಮಾನ್ಯವಾಗಿತ್ತು. ಹಾಗೆ ಒಮ್ಮೆ ಜಗದ್ಗುರುಗಳು ಹಾಸನಕ್ಕೆ ಬಂದ ಸಂದರ್ಭ. ಅಲ್ಲಿಂದ ಭಕ್ತರೋರ್ವರ ಕೌಟುಂಬಿಕ ಸಮಸ್ಯೆ ಪರಿಹಾರಕ್ಕಾಗಿ ಸುಮಾರು ಒಂದೂವರೆ ಗಂಟೆಗೂ ಹೆಚ್ಚು ಕಾಲ ಸುಡು ಬಿಸಿಲಲ್ಲಿ ಕಾಯುವ ರಸ್ತೆಯ ಮೇಲೆ ನಿಂತಿದ್ದರು. ಆ ಕಾರಣಕ್ಕಾಗಿ ತನ್ನೆರಡು ಅಂಗಾಲನ್ನೂ ಸುಟ್ಟುಕೊಳ್ಳಬೇಕಾಯಿತು. ಹಾಗೆ ಕಾಲುಗಳು ಸುಟ್ಟು ಹೋದಾಗಲೂ ಕಿಂಚಿತ್ತೂ ವಿಚಲಿತರಾಗಲಿಲ್ಲ. ಆಗ ಸುಮಾರು ಎರಡು ತಿಂಗಳ ಕಾಲ ಗುರುನಾಥರು ಚಿಕ್ಕಮಗಳೂರಿನಲ್ಲಿ ವಾಸವಾಗಿದ್ದರು. ಆಗ ತನ್ನ ಆರೈಕೆ ಮಾಡಲು ನಾನು ಇರಬೇಕೆಂದು ಬಹು ಅಪೇಕ್ಷಿಸಿದ್ದರಂತೆ. ಆದರೆ ನಾನು ನನ್ನ ಹಾಗೂ ಮನೆಯ ಇತರೆ ಕೆಲಸ ಕಾರ್ಯಗಳ ಕಡೆ ಗಮನ ಹರಿಸಿದ್ದರಿಂದ ದೈಹಿಕವಾಗಿ ಅವರ ಜೊತೆ ಇರಲಾಗಲಿಲ್ಲ. ಹಾಗೆಯೇ ಇನ್ನೊಮ್ಮೆ ಇದ್ದಕ್ಕಿದ್ದಂತೆಯೇ ಇನ್ನು ಮೂರು ತಿಂಗಳು ನನ್ನ ಜೀವನ ಬಹಳ ಕಷ್ಟವಿದೆ, ಜೀವ ಹೋದರೂ ಆಶ್ಚರ್ಯವಿಲ್ಲ ಎಂದಿದ್ದರು. ಅಂತೆಯೇ ಇದ್ದಕ್ಕಿದ್ದಂತೆ ಅವರ ಪೃಷ್ಠಭಾಗದಲ್ಲಿ ಒಂದು ಕುರು ಎದ್ದು ವ್ರಣವಾಗಿ ಮಾರ್ಪಟ್ಟಿತು. ಆಗ ನನ್ನಿಂದ ಒಂದು ಲೋಟ ಕಾಫಿ ತರಿಸಿ ಅರ್ಧ ಕುಡಿದ ಗುರುನಾಥರು ಉಳಿದರ್ಧವನ್ನು ನನಗೆ ಕುಡಿಯಲು ನೀಡಿದರು. ನಾನು ಕುಡಿಯಲಾರಂಭಿಸಲು ನನಗೆ ಬಂದ ಕುರು ನಿನಗೂ ಬರಲಿ ಎಂದರು. ನಾನದಕ್ಕೆ ಸಂತೋಷದಿಂದ ಸ್ವೀಕರಿಸುವೆ ಎಂದೆನು. ಅದಾಗಿ ನಾನು ತೋಟಕ್ಕೆ ಹೋಗಿ ಬರುವಷ್ಟರಲ್ಲಿ ಬಲಗಾಲ ಗಂಟಿನಲ್ಲಿ ಒಂದು ಕುರು ಎದ್ದಿತು. ಹಾಗೆ ದೇಹದ ಇತರ ಏಳು ಭಾಗಗಳಲ್ಲಿ ಕುರುಗಳು ಎದ್ದವು. ಇತ್ತ ಗುರುನಾಥರ ದೇಹದ ಸ್ಥಿತಿಯಂತೂ ಶೋಚನೀಯವಾಗಿತ್ತು. ಕೂರಲಾಗುತ್ತಿರಲಿಲ್ಲ, ನಡೆಯಲು ಮಲಗಲೂ ಆಗುತ್ತಿರಲಿಲ್ಲ. ಜೊತೆಗೆ ಸುತ್ತಮುತ್ತಲೂ ಇದ್ದ ಭಕ್ತರ ಅತಿಯಾದ ಚಿಕಿತ್ಸೆಗಳಿಂದ ಬಹುಶಃ ಮೂರು ತಿಂಗಳ ಕಾಲ ಆ ದೇಹ ಅನುಭವಿಸಿದ ಯಾತನೆ ವರ್ಣನಾತೀತ. ಹಾಗಿದ್ದೂ ಗುರುನಾಥರು ಒಂದಿನಿತೂ ವಿಚಲಿತರಾಗಿರಲಿಲ್ಲ. ಹಾಗೂ ತನ್ನ ದೇಹವನ್ನು ತಮ್ಮಿಚ್ಛೆಯಂತೆ ಹಿಂಸಿಸುತ್ತಿದ್ದ ಭಕ್ತರಿಗೂ ಏನೂ ಆಕ್ಷೇಪಣೆ ವ್ಯಕ್ತಪಡಿಸಿರಲಿಲ್ಲ. ನನಗೆಂಥ ದಯ, ಸುಖ ದುಃಖ, ಚಳಿ ಮಳೆ ಎಲ್ಲವೂ ಒಂದೇ ಕಣೋ ಅಂತ ಆಗಾಗ್ಗೆ ಮಾರ್ಮಿಕವಾಗಿ ನುಡಿಯುತ್ತಿದ್ದರು. ಆ ಮೂರು ತಿಂಗಳಲ್ಲಿ ಸುಮಾರು ಎರಡು ತಿಂಗಳ ಕಾಲ ನನ್ನನ್ನು ಯಾವ ಕಾರಣಕ್ಕೂ ಅವರ ಬಳಿ ಇರಲು ಬಿಟ್ಟಿರಲಿಲ್ಲ. ಜೊತೆಗಿದ್ದ ಕೆಲವರು ಅವರ ಗುದದ್ವಾರ ಹಾಗೂ ಇತರೆಡೆ ವಿಪರೀತ ಸುಟ್ಟು ಹಾಕಿದ ಸಮಯದಲ್ಲಿ ನನ್ನನ್ನು ದೂರ ಕಳಿಸಿದ್ದರು. ಆ ನಂತರ ನನ್ನನ್ನು ಹತ್ತಿರ ಬಿಟ್ಟುಕೊಂಡರು. ಬಹುಶಃ ನಾನು ಜನರ ವಿಚಿತ್ರ ನಡವಳಿಕೆಯನ್ನು ಖಂಡಿಸುತ್ತಿದ್ದೆ ಎಂಬ ಕಾರಣಕ್ಕೋ ಏನೋ ಅವರು ಸದಾ ನನ್ನನ್ನು ದೂರವಿಟ್ಟಿದ್ದರೆನಿಸುತ್ತದೆ. ಆನಂತರ ಸಂಪೂರ್ಣವಾಗಿ ಗುಣಪಡಿಸಲು ನನಗೆ ಅವಕಾಶ ನೀಡಿದ್ದು ನನ್ನ ಭಾಗ್ಯವೆನಿಸುತ್ತದೆ.
ನನ್ನ ತಾಳ್ಮೆಯನ್ನು ಪರೀಕ್ಷಿಸಲು ನಾವಿಬ್ಬರೇ ಇದ್ದಾಗ ಹೇಳುತ್ತಿದ್ದರು. ಜೊತೆಗಿದ್ದವರು ತಮ್ಮ ದೇಹವನ್ನು ಮನಸೋ ಇಚ್ಛೆ ಹಿಂಸಿಸುತ್ತಿದ್ದಾಗಲೂ ನೀನು ಮಾಡಿದ ಆರೈಕೆಯಿಂದ ಬಹಳ ಹಿತವಾಯಿತು ಕಣಪ್ಪ ಅನ್ನುತ್ತಿದ್ದರೆ ಹೊರತಾಗಿ ಯಾವ ಕಾರಣಕ್ಕೂ ಭಕ್ತರಿಗೆ ನೋವು ಉಂಟಾಗುವಂಥ ಮಾತನಾಡುತ್ತಿರಲಿಲ್ಲ. ನಾನು ಈ ಕುರಿತು ಕೇಳಿದರೆ ಅವರಿಗೆ ಈ ದೇಹದ ಮೇಲೆ ಅದೊಂದೇ ಆಸೆ ತಾನೇ, ಈಡೇರಿಸಿಕೊಳ್ಳಲಿ ಬಿಡಯ್ಯ ಅಂತಿದ್ದರು. ಅಷ್ಟರ ಮಟ್ಟಿಗೆ ಅವರು ದೇಹ ಭಾವವನ್ನು ಪೂರ್ಣವಾಗಿ ತೊರೆದಿದ್ದರು. ಮತ್ತೊಮ್ಮೆ ಅರಸೀಕೆರೆಯಲ್ಲಿ ಭಕ್ತರೊಬ್ಬರ ಮನೆಯಲ್ಲಿದ್ದಾಗ ಅವರ ದರ್ಶನಕ್ಕಾಗಿ ಬೆಂಗಳೂರಿನಿಂದ ಕೆಲವು ಪ್ರಖ್ಯಾತ ವೈದ್ಯರುಗಳು ಬಂದಿದ್ದರು. ಅವರು ಗುರುನಾಥರ ದೇಹಸ್ಥಿತಿಯನ್ನು ಪರೀಕ್ಷಿಸ ಬಯಸಿದರಂತೆ. ಅದಕ್ಕೆ ಸಮ್ಮತಿಸಿದ ಗುರುನಾಥರು ಸುಮ್ಮನೆ ಮಲಗಿದರು. ಪರೀಕ್ಷೆ ಆರಂಭಿಸಿದ ವೈದ್ಯರುಗಳಿಗೆ ಗುರುನಾಥರ ನಾಡಿ ಬಡಿತ ಹಿಡಿಯಲು ಎಷ್ಟೇ ಪ್ರಯತ್ನಿಸಿದರೂ ಸಾಧ್ಯವಾಗಲಿಲ್ಲ. ಪರೀಕ್ಷೆ ನಡೆಸಿ ಕೆಲವು ಗಂಟೆಗಳ ಕಾಲ ಪ್ರಯತ್ನಿಸಿದರೂ ಏನನ್ನೂ ಕಂಡುಹಿಡಿಯಲಾಗದ ವೈದ್ಯರುಗಳು ದಿಗ್ಭ್ರಾಂತರಾಗಿದ್ದರು. ಗುರುನಾಥರು ಮಾತ್ರ ನಗುತ್ತಾ, ಏನ್ ಡಾಕ್ಟ್ರೇ, ನಾಡಿ ಬಡಿತ ಸಿಕ್ತಿಲ್ವೇ ಎಂದು ಪ್ರಶ್ನೆ ಕೇಳುತ್ತಾ ಜೊತೆಗೆ ವೈದ್ಯರ ವೈಯಕ್ತಿಕ ಸಮಸ್ಯೆಗಳನ್ನು ಕೇಳಿ ಪರಿಹಾರ ಸೂಚಿಸುತ್ತಿದ್ದರು. ಇತ್ತ ವೈದ್ಯರು ನಾಡಿ ಬಡಿತವೇ ಇರದ ಈ ದೇಹ ಬದುಕಿರಲು ಹೇಗೆ ಸಾಧ್ಯವೆಂದು ಯೋಚಿಸುತ್ತಿದ್ದರು. ಇದನ್ನರಿತ ಗುರುನಾಥರು ತಮ್ಮ ಕೈಯನ್ನು ಮೆಜಾಡಿಸಿ, ಈಗ ನೋಡಿ ನಾಡಿ ಸಿಗುತ್ತೆ ಅಂದರಂತೆ. ಅಂತೆಯೇ ಮಾಡಿದಾಗ ವೈದ್ಯರಿಗೆ ನಾಡಿ ಬಡಿತ ಸಿಕ್ಕಿತಂತೆ. ಈ ಘಟನೆ ದೇಹ ಭಾವವನ್ನು ಮೀರಿದ ಒಂದು ಶಕ್ತಿ ಇದೆ ಎಂಬುದನ್ನು ಜಗತ್ತಿಗೆ ತಿಳಿಸುತ್ತದೆ ಅಲ್ಲವೇ? ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಐವತ್ತೈದು, ವಿಶ್ವಕೋಶ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ನೋಡಯ್ಯ, ನಾವು ಒಂದು ಹೊತ್ತು ಮನೆಯಲ್ಲಿದ್ರೆ ಎಂಟು ಹೊತ್ತು ಹೊರಗಿರಬೇಕಪ್ಪ. ಈ ನೋವು ನಾವು ಪಡ್ಕೊಂಡು ಬಂದಿದ್ದು, ನಾವು ಅನುಭವಿಸಲೇಬೇಕು. ಇಲ್ದಿದ್ರೆ ನಮ್ಮನ್ನು ನಂಬಿ ಬಂದ ಜನಗಳಿಗೆ ನಾವು ಏನೂ ಮಾಡೋಕ್ಕಾಗೋಲ್ಲ. ಇದು ಗುರುವಾಣಿ. ಹೀಗೆ ತನ್ನನ್ನು ನಂಬಿ ಬಂದ ಭಕ್ತ ಜನರ ಬಾಧೆ ನಿವಾರಣೆಗಾಗಿ ತನ್ನೆಲ್ಲ ನೋವನ್ನು ನಲಿವಿನಿಂದ ಸಮಚಿತ್ತದಿಂದ ಸ್ವೀಕರಿಸಿದ ಗುರುನಾಥರು ಒಂದಕ್ಷರ ಬರಿಬೇಕಾದ್ರೂ ಯೋಚಿಸಿ ಬರಿ ಅಂತಿದ್ದರು. ಬರೆದ ಮೇಲೆ ತಿದ್ದಲು ಅಥವಾ ಹೊಡೆದು ಹಾಕಲು ಬಿಡುತ್ತಿರಲಿಲ್ಲ. ಬರೆದ ಪುಸ್ತಕವನ್ನು ಎಸೆಯಲೂ ಬಿಡುತ್ತಿರಲಿಲ್ಲ. ಪುಸ್ತಕದ ಪುಟ ತಿರುವಿದ ಮೇಲೆ ಮತ್ತೆ ಹಿಂತಿರುಗಿ ನೋಡದಂತೆ ಬದುಕಬೇಕು ಕಣಯ್ಯ ಅಂತಿದ್ದರು. ಅಂದ್ರೆ ಓದುವಾಗಲೇ ಆಳವಾಗಿ ಓದಬೇಕು ಅನ್ನೋದು ಅದರ ಅರ್ಥ. ಹಾಗೇನೆ ಪುಟಗಳು ಎಂದೂ ಚಿತ್ತಾಗದಂತೆ ಮುಕ್ಕಾಗದಂತೆ ಇರಬೇಕೆಂದು ಹೇಳುತ್ತಿದ್ದರು. ಮಾತ್ರವಲ್ಲ, ತಾವೇ ಸ್ವತಃ ಹಾಗೆ ಬದುಕಿ ತೋರಿಸಿದ್ದರು ಕೂಡ. ಯಾರೇ ಭಕ್ತಾದಿಗಳು ಯಾವುದೇ ಊರಿನ ಹೆಸರು ಹೇಳಿದರೂ ಸಾಕು, ಕೂಡಲೇ ಗುರುನಾಥರು ಆ ಭಕ್ತರ ಮನೆಯ ಬೀದಿಯಲ್ಲಿದ್ದ ಇತರ ಪರಿಚಯವನ್ನು ಥಟ್ಟನೆ ಹೇಳಿಬಿಡುತ್ತಿದ್ದರು.
ಈ ಸಂದರ್ಭ ಒಂದು ಘಟನೆ ನೆನಪಾಗುತ್ತದೆ. ಒಮ್ಮೆ ಬೆಂಗಳೂರು ವಾಸಿಯಾದ ಗುರು ಭಕ್ತರೊಬ್ಬರು ನನಗೆ ಕರೆ ಮಾಡಿ ಅವರು ಬದರಿ, ಕೇದಾರ, ಹರಿದ್ವಾರ ಮೊದಲಾದ ಕಡೆಗೆ ಪ್ರವಾಸ ಹೊರಟಿರುವುದಾಗಿಯೂ ಈ ವಿಚಾರವನ್ನು ಗುರುಗಳಿಗೆ ತಿಳಿಸಬೇಕೆಂದು ಹೇಳಿದರು. ನಾನು ಹಾಗೆ ಮಾಡಲು ನನಗೆ ಕರೆ ಮಾಡಿಸಿದ ಗುರುನಾಥರು ಸುಮಾರು ಆರರಿಂದ ಎಂಟು ಜನ ಶಿಷ್ಯರುಗಳ ಹೆಸರು, ಅವರಿರುವ ಜಾಗ, ಅವರ ಚಹರೆಯನ್ನು ಹೇಳಿ ಹೋಗಿ ದರ್ಶನ ಮಾಡಿಕೊಂಡು ಬಾರಯ್ಯ ಎಂದರು. ನಂತರ ಕುತೂಹಲ ತಡೆಯದೆ ನಾನು, ಅಣ್ಣ, ಅಲ್ಲೆಲ್ಲ ನಿಮಗೆ ಹೇಗೆ ಪರಿಚಯವಿರಲು ಸಾಧ್ಯ? ನೀವು ಅಲ್ಲಿಗೆ ಎಂದೂ ಹೋಗಿದ್ದಿಲ್ಲ, ಇದೆಂತೂ ಸಾಧ್ಯ ಎಂದು ಪ್ರಶ್ನಿಸಿದೆ. ಕೂಡಲೇ ಗುರುಗಳು, ಯೋ, ನಿನ್ ಗುರುವನ್ನು ಏನಂತ ತಿಳಿದಿದ್ದೀಯಾ ಎಂದು ಕಣ್ಣು ಮಿಟುಕಿಸಿ ನಕ್ಕರು. ಹೀಗೆ ಸದಾ ಲೋಕ ವ್ಯವಹಾರದಲ್ಲಿ ಇದ್ದರೂ ಎಂದೂ ಯಾರೂ ಬೆಲೆ ಕಟ್ಟಲಾಗದಂತೆ ಅಮೂಲ್ಯವಾಗಿ ಬಾಳಿದ ಗುರುನಾಥರ ಬದುಕೇ ಒಂದು ವಿಶ್ವಕೋಶವೆಂಬುದು ನನ್ನ ದೃಢ ನಂಬಿಕೆ ಹಾಗೂ ಅನುಭವ. ಅದೇ ರೀತಿ ಗುರುಗಳು ಎಂದೂ ಯಾರ ಕೆಲಸದಲ್ಲೂ ತಪ್ಪು ಹುಡುಕುತ್ತಿರಲಿಲ್ಲ. ಹೆಚ್ಚೆಂದರೆ ಹೀಗೆ ಮಾಡಿದ್ದರೆ ಇನ್ನೂ ಚೆಂದಾಗಿರುತ್ತಿತ್ತಲ್ವೇ ಎಂದು ಕೇಳುತ್ತಿದ್ದರು ಅಷ್ಟೇ. ಹೀಗೆ ಪ್ರತಿ ವ್ಯಕ್ತಿಯ ಶ್ರಮಕ್ಕೂ ಬೆಲೆ ಕೊಡುತ್ತಿದ್ದರು. ಊಟ ಅಡುಗೆ ವಿಚಾರದಲ್ಲೂ ಹಾಗೆಯೇ. ಅದು ಹೇಗಾದರೂ ಇರಲಿ, ಹಸಿದು ಬಂದ ಕಾಲಕ್ಕೆ ನಾಲ್ಕು ಜನಕ್ಕೆ ಅನ್ನ ಒದಗಿಸಿದ್ನಲ್ಲ ಮಾರಾಯ ಅಂತ ಅಭಿಮಾನದಿಂದ ಹೇಳಿ ತುಂಬಾ ಚೆನ್ನಾಗಿತ್ತು ಕಣಯ್ಯ ಅಡುಗೆ ಅಂತಿದ್ರು. ಈ ನಡವಳಿಕೆ ಎಂದೂ ಯಾರಿಗೂ ನೋಯಿಸಬಾರದು ಹಾಗೂ ಪ್ರತಿ ಜೀವಿಯ ಶ್ರಮಕ್ಕೂ ಬೆಲೆ ಕೊಡಬೇಕೆಂಬ ಗುರುಗಳ ಸ್ವಭಾವವನ್ನು ಸಾರಿ ಸಾರಿ ಹೇಳುತ್ತದೆ. ಅಯ್ಯ, ಈಶ್ವರ ಕೊಟ್ಟಿದ್ದನ್ನ ಒಪ್ಕೊಳ್ತಾ ಹೋಗು, ಕೊಡೋ ಕಾಲಕ್ಕೆ ಅವನೇ ಎಲ್ಲವನ್ನೂ ಒದಗಿಸ್ತಾನೆ ಎಂಬ ಗುರುನಾಥರ ಮಾತು ಇಂಥ ವಿಚಾರದಿಂದ ಮತ್ತೆ ಮತ್ತೆ ನೆನಪಾಗುತ್ತದೆ. ಎಂಥ ಮಹಾನ್ ಶಕ್ತಿಯಾಗಿದ್ರೂ ಗುರುನಾಥರು ಭುವಿಗಿಳಿದದ್ದು ಒಂದು ಮಾನವ ಜೀವಿಯಾಗಿಯೇ ಅಲ್ವೇ? ಈ ದೃಷ್ಟಿಯಿಂದ ಕಂಡಾಗ ನಮ್ಮ ಕಣ್ಣಿಗೆ ಕಾಣುತ್ತಿದ್ದ ದೇಹ ಬಾಧೆಗಳು ಒಂದು ಕಡೆಯಾದರೆ, ಇನ್ನು ಭಕ್ತಾದಿಗಳಾದ ನಮ್ಮಂಥವರ ನಡವಳಿಕೆಯಿಂದಾಗಿ ಆ ಮಹಾಶಕ್ತಿಗೆ ಅದೆಷ್ಟು ನೋವಾಗಿದೆಯೋ ಎಂದು ನೆನೆದಾಗಲೆಲ್ಲ ಇಂದಿಗೂ ಅವರ ನಿರೀಕ್ಷೆ ಪೂರ್ಣಗೊಳಿಸಲಿಲ್ಲವಲ್ಲ ಎಂದು ನನ್ನ ಬಗ್ಗೆ ನನಗೆ ಅಸಹ್ಯವೆನಿಸುತ್ತದೆ, ನೋವುಂಟಾಗುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.